ಆತ್ಮೀಯರೇ ನಮಸ್ಕಾರ. ಕನ್ನಡ ಸಾರಸ್ವತ ಲೋಕದಲ್ಲಿ ಕನ್ನಡ ರಾಜರಾಜೇಶ್ವರಿಯ ಮಾತೆಗೆ ನನ್ನ ಲೇಖನಿಯಿಂದ ಮಂಗಲ ಪ್ರಭಾತ, ಅಕ್ಷರ ಪ್ರಭಾ, ಆಶಾಕಿರಣ, ಜಾನಪದ ರಂಗ ತರಂಗ, ನಿಜಗುಣ ಶಿವಯೋಗಿ, ಲವಕುಶ, ವಿನಯವಾಣಿ, ಅಲ್ಲಮ ಪ್ರಭುಲೀಲೆ, ಸತ್ಯವಾನ ಸಾವಿತ್ರಿ, ಮಂಟೂರು ರತ್ನ, ಗಂಗಾ ಪ್ರಸನ್ನ, ಕಿತ್ತೂರ ಕಾಂತಿಯ ಕಡಿ, ಕರುಣಾಮಯ ಶ್ರೀಕೃಷ್ಣ, ಹೀಗೆ ಸುಮಾರು ಇಪ್ಪತ್ತ್ಮೂರು ಕೃತಿಗಳನ್ನು ನೀಡಿರುವ ನಾನು ಇವತ್ತು ತಮಗೆ ಶ್ರೀಕೃಷ್ಣ ಪಾರಿಜಾತ ರಂಗ ಪ್ರಯೋಗವ ನುಡಿ ನೈವೇದ್ಯವನ್ನು ತಮ್ಮ ಮಡಲಿಗೆ ಅರ್ಪಣೆ ಮಾಡುತ್ತಲಿರುವೆ. ಹಂಸಕ್ಷೀರ ನ್ಯಾಯದಂತೆ ಸ್ವೀಕರಿಸಿ ಆಶೀರ್ವದಿಸಲು ಸವಿನಯ ಪ್ರಾರ್ಥನೆ. ಆತ್ಮೀಯರೇ, ಶ್ರೀಕೃಷ್ಣ ಪಾರಿಜಾತ ಪ್ರಾರಂಭವಾಗುವುದು ಮೊದಲು ಕಲಾವಿದರೆಲ್ಲರೂ ಬಣ್ಣವನ್ನು ಬಳಿದುಕೊಂಡು ಅವರು ಸ್ತೋತ್ರ ಮಾಡುವಂತಹ ಭಾಗವತ ಸ್ತೋತ್ರ ವಿನಾಯಕ ಸ್ತುತಿಯೊಂದಿಗೆ ನಮ್ಮ ಕಲಾ ಪ್ರಯೋಗ ಪ್ರಾರಂಭವಾಗುತ್ತದೆ. ಅವರು ಬಣ್ಣ ಬಳಿದಂಥ ಆ ತಾಲಿ ಮನೆಯಲ್ಲಿ ಮಾಡತಕ್ಕಂಥ ಸ್ತೋತ್ರವೇ ಭಾಗವತ ಸ್ತೋತ್ರವೆಂದು ಖ್ಯಾತಿಯನ್ನು ಪಡೆದಿದೆ. ಇದು ನಾಂಟಿ ರಾಗದಿಂದ ಪ್ರಾರಂಭವಾಗುತ್ತದೆ. ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಶ್ರೀ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಸ್ತಕದ ಮಣಿ ಮುಕುಟ ಮಾಡಲು ದಯಾಚಲದ ವಿಸ್ತಾರದಂತೆ ಭದ್ರ ಕೃಪೆಯೊಳಪ್ಪುವ ಸಮಸ್ತ ಸಿದ್ಧಿ ಪ್ರದಾಯಕ ಹೇ ವಿನಾಯಕ ಮಾಳ್ಪುವನು ನೆನೆಗೆ ಬಂದನೆ ಕೊಡು ನಿರ್ವಿಘ್ನತೆಯ ಎಂಬ ಭಾಗವತರ ಸ್ತೋತ್ರ ಗಣಪತಿ ಸ್ತುತಿ ಹೇ ನಿಟಿಲ ನೇತ್ರನೆ ದೇವಿ ಸುತನೆ ಪದ್ಯದಿಂದ ಪ್ರಾರಂಭವಾಗುತ್ತದೆ. ಹೇ ನಿಟಿಲ ನೇತ್ರನೆ ದೇವಿ ಸುತನಿಗೆ ನಾಗಭೂಷಣ ದೇವನೇ, ನಿಟಿಲ ನೇತ್ರನೆ ದೇವಿ ಸುತನಿಗೆ ನಾಗಭೂಷಣ ದೇವನೇ, ತಟಿತ ಕಾಂಕಿತ ಕೋಮಲಾಂಗನೆ ಕಿರೀಟ ಕುಂಡಲ ಧಾರಣೆ, ಪಕ್ಷಿವಾಹನ ನರಸಿಂಹನೆ ದಾಸ ಪುರಂದರ ವಿಠಲನೆ, ಶರಣು ಶರಣೈ ತಾಯ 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 ಹೋ ತಾಯ ಓ ನಿಟಿಲ ನೇತ್ರನೇ ಎನ್ನುವಂಥ ಈ ಒಂದು ಪದ್ಯದಿಂದ ಪ್ರಾರಂಭವಾದಂಥ ಈ ರಾಘವ. ನಂತರ ಲಂಬೋದರನೇ ಗಜ ಲಂಬೋದರನ ಗಜ ಲಂಬೋದರನ ಗೇದ ಲಂಬೋದರನ ಗಜ ಲಂಬೋದರನ ದೇವ ಮೂಷಕ ವಾಹನನೇ ಪಾರ್ವತಿ ತನಯ ಲಂಬೋದರನ ಗಜ ಆ ಆ ಹೋತಾಯ ಈ ಒಂದು ಪದ್ಯದೊಂದಿಗೆ ಇದು ಪ್ರಾರಂಭವಾದಂಥ ಈ ಒಂದು ಗಣೇಶ ಸ್ತುತಿಯು ಅಲ್ಲಿ ತನ್ನದೇ ಆದಂಥ ಒಂದು ವಿಜೃಂಭಣೆಯನ್ನು ಅದು ಅಲ್ಲಿ ವಿಜೃಂಭಿಸುತ್ತದೆ. ಒಂದು ಕಲಾವಿದರಲ್ಲಿ ಒಂದು ಪ್ರತೀತಿ, ತಾಲೀಮ ಮನೆಯಲ್ಲಿ ಗಣೇಶ ಸ್ತುತಿಯು ಸುಶ್ರಾವ್ಯವಾಗಿ ಅದು ಯಶಸ್ವಿಯಾಗಿ ಪ್ರದರ್ಶನವಾದರೆ ಮುಂದೆ ರಂಗ ಮೇಲೆ ಮಾಡ್ತಕ್ಕಂಥ ಆಟವೂ ಕೂಡ ಉತ್ತಮ ರೀತಿಯಿಂದ ಅದು ಪ್ರದರ್ಶನವಾಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಕಲಾವಿದರು ಎಲ್ಲರೂ ಕೂಡ ಅತ್ಯಂತ ಭಯಭಕ್ತಿಯಿಂದ ಪರಿ ಕಾಯಾವಾಚ ಮನಸ ಪರಿಶುದ್ಧರಾಗಿ ಈ ಗಣಪತಿಯ ಸ್ತುತಿಯನ್ನು ಮಾಡಿ ಆ ಗಣಪತಿಯ ಅನುಗ್ರಹವನ್ನು ಪಡೆಯುವುದು ಕೂಡ ಇದೊಂದು ಸಂಪ್ರದಾಯವಾಗಿದೆ. ಇಂಥ ಈ ಒಂದು ಶ್ರೇಷ್ಠ ಸಂಪ್ರದಾಯವನ್ನು ಮೈಗೂಡಿಸಿ ಬಂದಂಥ ಎಲ್ಲ ಕಲಾವಿದರು ತಮ್ಮದೇ ಆದಂಥ ವಿಶೇಷವಾದಂಥ ಒಂದು ವೇಷಭೂಷಣಗಳಿಂದ ಅಲಂಕೃತರಾಗಿ ಈ ಪರಂಪರೆ ಮೊದಲಿಂದಲೂ ಕೂಡ ಶ್ರೀಕೃಷ್ಣ ಪಾರಿಜಾತ ಶ್ರೀಸಾಮಾನ್ಯರ ಭಗವದ್ಗೀತೆ ಎಂದು ನಮ್ಮ ಹಿರಿಯ ಸದ್ಗುರುಗಳು ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಂತೆ ಇಲ್ಲಿಯ ವೇಷಭೂಷಣಗಳು ಕೂಡ ಸಾಮಾನ್ಯರಂತೆ ಇರುತ್ತವೆ. ಶ್ರೀಕೃಷ್ಣ ಆತನು ಪೀತಾಂಬರಧಾರಿಯಾಗಿ, ಆತನು ಕಿರೀಟಧಾರಿಯಾಗಿಯೂ ಒಮ್ಮೆ ಇದ್ದರೂ ಕೂಡ ವಿಶೇಷವಾಗಿ ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ರೈತರ ಉಪಾಧಿಯಲ್ಲಿ ಆತನು ಪೀಠಾಧಾರಿಯಾಗಿ, ಹಾಗೆ ಆತನು ತನ್ನ ನಿಲುವಂಗಿಯನ್ನು ಧರಿಸಿ ಸದಾ ಸಾದಾ ಒಂದು ಉಡುಪಿನಲ್ಲಿ ಇರುವುದು ಕೂಡ ಅಷ್ಟೇ ಅದು ಸಂಪ್ರದಾಯವಾಗಿದೆ. ರುಕ್ಮಿಣಿ ಹಾಗೂ ಸತ್ಯಭಾಮರು ದೇವತೆಗಳೇ ಆಗಿದ್ದರೂ ಕೂಡ ಅವರೂ ಕೂಡ ಅತ್ಯಂತ ಶ್ರೀ ಸಾಮಾನ್ಯವಾದಂಥ ಉಡುಪಿನಲ್ಲಿ ಅವರು ಕಂಗೊಳಿಸುತ್ತಾರೆ. ಈ ರೀತಿ ಎಲ್ಲ ಗಣಪತಿ ಪೂಜೆಯನ್ನು ಮುಗಿಸಿಕೊಂಡು ಅಲ್ಲಿ ಒಂದು ವಿಶೇಷವೆಂದರೆ ಅವರು ತಾವು ಬಣ್ಣ ಹಚ್ಚುವಾಗಂತ ಹಚ್ಚಿದಂಥ ಒಂದು ನಂದಾದೀಪ ಅದು ಬೆಳಗಿನ ಮಂಗಲದವರೆಗೆ ಆರದಂತೆ ನೋಡಿಕೊಂಡು ಬರುವುದು ಕೂಡ ಒಂದು ಸತ್ಸಂಪ್ರದಾಯವಾಗಿದೆ. ನನಗೆ ಅನಿಸಿದ ಹಾಗೆ ಆಗಿನ ಕಾಲದಲ್ಲಿ ಈ ಒಂದು ಬೆಳಕಿನ ವ್ಯವಸ್ಥೆ ಇಲ್ಲದ್ದರಿಂದ ಅವರು ಹಿಲಾಲಗಳ ಮುಖಾಂತರವಾಗಿ ಕಲಾ ಪ್ರದರ್ಶನವನ್ನು ಮಾಡುತ್ತಲಿದ್ದರು ಎಂಬುದು ನಮಗೆ ಗಮನಕ್ಕೆ ಬರುತ್ತದೆ. ಆದರೆ ಇಂದಿನ ಈ ಆಧುನಿಕ ಯುಗದಲ್ಲಿ ವಿದ್ಯುತ್ ದೀಪಗಳಿರುವುದರಿಂದ ಆ ಒಂದು ಕಲೆ ಇವತ್ತು ಮತ್ತಷ್ಟು ಶೋಭಾಯಮಾನವಾಗಿ ಕಂಗೊಳಿಸುತ್ತದೆ. ಇಂತಹ ಈ ಒಂದು ಕಲೆ ಎಲ್ಲ ಕಲಾವಿದರು ಕೂಡ ಅತ್ಯಂತ ಭಕ್ತಿಯಿಂದ ಬಂದು ಅಟ್ಟಕ್ಕೆ ನಮಸ್ಕರಿಸಿ ಎಲ್ಲರೂ ಅಟ್ಟದ ಮೇಲೆ ಬರ್ತಾರೆ. ಅಲ್ಲಿ ಒಂದು ಬದಿಯಲ್ಲಿ ಹಾರ್ಮೋನಿಯಂ ವಾದನ ಅದು ಎಡಕ್ಕೆ ಇದ್ದರೆ ತಬಲಾ ವಾದನವರು ಬಲಕ್ಕಿರ್ತಾರೆ. ಇಲ್ಲಿ ಹಾರ್ಮೋನಿಯಂ ತಾಯಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತದೆ, ಹಾಗೆ ತಬಲಾ ತಂದೆಯ ಸ್ವರೂಪವನ್ನು ಪಡೆಯುತ್ತದೆ. ಹೀಗೆ ತಾಯಿ ತಂದೆಯರ ಆಶೀರ್ವಾದದ ಶ್ರೀರಕ್ಷೆಯಲ್ಲಿ ಕಲಾವಿದರೆಲ್ಲರೂ ತಾವು ಮಕ್ಕಳಂತೆ ವಿಧೇಯರಾಗಿ ತಮ್ಮ ಒಂದು ಕಾರ್ಯಕ್ರಮವನ್ನು ನೀಡುವಂಥ ಸಂಪ್ರದಾಯವಿದೆ. ಯಾಕೆಂದರೆ ಸಂಗೀತ ಅಪಾರವಾದಂಥ ಒಂದು ಶಕ್ತಿಯನ್ನು ಹೊಂದಿದೆ, ಹಾಗೆ ಸಾಹಿತ್ಯವು ಅಮೋಘವಾಗಿದೆ. ಇಂಥ ಸಾಹಿತ್ಯ ಕಲೆಗಳನ್ನು ಪ್ರದರ್ಶಿಸುವಾಗ ಕಲಾವಿದರು ತಮ್ಮನ್ನು ತಾವೇ ಸಮರ್ಪಿಸಿಕೊಂಡು ಅವರು ಅಟ್ಟಕ್ಕೆ ಬರುವುದು ಸತ್ಸಂಪ್ರದಾಯವಾಗಿದೆ. ಆಮೇಲೆ ಅಟ್ಟಕ್ಕೆ ಬಂದ ಮೇಲೆ ಅಲ್ಲಿ ಶಾರದಾ ಸ್ತುತಿಯನ್ನು ಮಾಡುವುದು ಕೂಡ ವಿಶೇಷವಾದಂಥ ಒಂದು ಸತ್ಸಂಪ್ರದಾಯ. ಅಲ್ಲಿ ಯಮನ ಕಲ್ಯಾಣಿ ರಾಗದಲ್ಲಿ ಈ ಒಂದು ಶಾರದಾ ಸ್ತುತಿಗಳು ಪ್ರಾರಂಭವಾಗುತ್ತವೆ. ಶಾರದೆಯ ಕರುಣ ವಾರಿದಿಯುನಿ ಎನಗೆ ಸಾರಾಂಶ ವಚನಗಳನ್ನು ಕೊಟ್ಟು ಸಲಹು ಎನ್ನ ತಾಯಿ ಎಂದು ಭಾಗವತರು ಬೇಡುತ್ತಾರೆ. ಚಂದ್ರ ಕಿರಣವ ಪೋಲ್ವ ಎಳೆ ನಗೆಯ ಮೊಗದಾಂಬೆ ನೀ ಈಶ್ವರನ ಬೊಂಬೆ ಅಜಭವ ಮಹೇಂದ್ರೇ ಪೂಜ್ಯ ಆದ ತಾಯಿ ನೀನು ನಮ್ಮನ್ನು ಹರಸಿ ಆಶೀರ್ವದಿಸು ಎಂದು ಭಕ್ತಿಯಿಂದ ಭಾಗವತರು ಬೇಡುವ ಪರಿಯೂ ಕೂಡ ಅನನ್ಯವಾಗಿದೆ. ಹಾಗೆ ಸರಸಿಜಾದಳನಯ ಗೀತ್ರಿ ಸಾಮಗಕ್ಕೆ ಜಾಗಗಾತ್ರಿ, ಸರಸಿಜಾದ ಗಳನಯನೇತ್ರಿ ಸಾಮಜಕ್ಕೆ ಸಮಯಾತ್ರಿ, ಪರಮ ಪಾವನ ಚರಿತ್ರೆ ನೀನೇ ಗತಿಯು ಸರ್ವರಿಗೆ ಜಗನ್ಮಿತ್ರಿ, ನಿನ್ನ ಕರುಣ ಪರುಷ ಹಸ್ತ ಮುಟ್ಟಲು ಲೋಹ ಚಿನ್ನ ಮಾಡುವ ಪಾತ್ರೆ ಎಂದು ಸ್ತುತಿ ಮಾಡುವುದರೊಂದಿಗೆ ಅಜನ ಪಟ್ಟದ ರಾಣಿ ಅಂಬುಜಾ ಪಲ್ಲವ ಪಾಣಿ ಅಳಿಕುಂತಳೆ ನೀಲವೇಣಿ ಭಜಕರನ್ನು ಪರಿದು ರಕ್ಷಿಸುವ ಬ್ರಹ್ಮಾಣಿ ರುದ್ರಾಣಿ ವ್ರಜರಾಜ ವಿಜಯಗೋಪಾಲನ ಮುದ್ದು ಸುಸಯವಾಣಿ ಎಂದು ಶಾರದಾ ಸ್ತುತಿಯನ್ನು ಮಾಡುವುದರೊಂದಿಗೆ ಜೊತೆಗೆ ಕೃಷ್ಣ ಪರಮಾತ್ಮನನ್ನು ಭಾಗವತರು ಇಲ್ಲಿ ಸ್ತುತಿಸುತ್ತಾರೆ. ಆದೌ ದೇವಕಿ ದೇವಿ ಗರ್ಭಜನನಂ ಗೋಪಿ ಗ್ರಹೇ ವರ್ಧನಂ ಮಾಯಾಪೂತನಿ ಜೀವಿತಾಪಹರಣಂ ಗೋವರ್ಧನೋದ್ಧಾರಣಂ ಕಂಸಚ್ಛೇದನ ಕೌರವಾದಿಹರಣಂ ಕುಂತೀಸುತ ಪಾಲನಂ ಚೇತದ್ಭಾಗವತಂ ಪುರಾಣ ಕಥಿತಂ ಶ್ರೀಕೃಷ್ಣ ಲೀಲಾಮೃತಂ. ಹೀಗೆ ಆ ಭಗವಂತನ ಒಂದು ಸ್ತುತಿಯನ್ನು ಮಾಡುತ್ತಾ ಮುಂದೆ ವಿಶೇಷವಾಗಿ ತಮ್ಮಣ್ಣಾಚಾರ್ಯ ಕುಲಕರ್ಣಿಯವರು ತಮ್ಮ ಆರಾಧ್ಯ ದೈವ ಅಂತ ಬಲಭೀಮನ ಸ್ತುತಿಯನ್ನು ಕೂಡ ಇಲ್ಲಿ ಭಾಗವತರು ಮಾಡುತ್ತಾರೆ. ನೋಡಿರಿ ಬಲ ಭೀಮನ ದಯವಿದು, ನೋಡಿರಿ ಬಲ ಭೀಮನ ಜಯವಿದು, ಜಗವುಜ ರಸಿಯನ ಹಗೆಗಳ ಜಯಸುವ, ಜಗವುಜ ರಸಿಯನ ಹಗೆಗಳ ಜಯಸುವ, ಲೋಕದೋ ಭವ ಜೋಕಿಲಿ ಮೆರೆವಂತ, ಲೋಕದೊಳಗೆ ಭವ ಜೋಕಿಲಿ ಮೆರೆವಂತ, ಚೂಕುಲ ದರ್ಶನ ನೋಡಿರಿ ಬಲ ಭೀಮಣ ದಯವಿದು. ಕಾಲ ಕಾಲಕ್ಕೆ ಜಗ ಕಾಲ ಕಾಲಕ್ಕೆ ಜಗ ಪಾಲನ ಮಾಡುವ ಕುಲಿಗುಡ ಭೀಮನ ಕುಲಿಗುಡ ದರ್ಶನ, ಕುಲಿಗುಡ ಭೀಮನ ಕುಲಿಗುಡ ದರ್ಶನ, ಕುಲಿಗುಡ ಭೀಮನ ದಯ ನೋಡಿರಿ ಬಲ ಭೀಮಣ ದಯವಿದು. ನೋಡಿರೋ ಬಲ ಭೀಮನ ಬಲಭೀಮನ ಸ್ತುತಿಯನ್ನು ಮಾಡುತ್ತಾ ಮತ್ತೆ ಗಣೇಶ ಸ್ತುತಿಯನ್ನು. ಶ್ರೀ ಗಣೇಶಾಯ ನಮಃ. ಮಹಾದೇವ ವ್ಯಾಘ್ರ ಚರಣಂಬರ ಸದಾಶಿವ ನಾಗಭೂಷಣ ದೇವನೇ ನಿರುಪಮ ಚರಿತ ನೀಲಲೋಚನ ಕಲಾ ಜಲಬರ ನೀಲಂದ್ರಗೆ ಒಲಿವ ಪರಮಾತ್ಮನೇ ಎಂದು ಸ್ತುತಿಸುತ್ತಾ ದಯತೋರಬಾರು ವಿಘ್ನೇಶ ಗಜವದನ ಕಾಮಿತದಾಯಕ ಸಿದ್ಧಿಗೊದ್ದಿ ಒಲಿದಾತ ಶಂಭುವಿನ ಕೃಪೆಯಿಂದ ಪಾರ್ವತಿಗೆ ಒಲಿದ ಹಿ ಪರಮ ಪರಮ ಶ್ರೇಷ್ಠನೇ ಗಣೇಶ ದಯತೋರು ಒಂದು ನಲಿಯುತ ರಂಗಕ್ಕೆ ಬಂದು ಬಕುತರ ಸಲುವ ದೇವಾ ಕೋಮಲಾಂಗ ನೀನು ಕರುಣೆ ತೋರಿ ಹರಸು ದಯತೋರು ದೇವಾ. ತೋರಬಾರ ವಿಘ್ನೇಶ ಕಮಿತ ಕಾಮಿತದಾಯಕ ಕಾಮೇಶ ಶಂಭುವೆ ಕೋಮಲಾಂಗ ಕರಿವದನನ್ನೇ ಸ್ತುತಿಸುತ್ತಾ ಮಾಡುವೆ ಕರಿವದನ ಚರಣ ಸ್ಮರಣ, ಮಾಡುವೆ ಕರಿ ವದನ ಚರಣ ಸ್ಮರಣ. ನಿರುತದಿ ಕಾಯೋ ನಿಭವ ಭಯಹರಣ, ನಿರುತದಿ ಕಾಯೋ ನಿಭವ ಭಯಹರಣ, ಪರಮ ಗುಣಾಲಯ ಪರಮ ಗುಣಾಲಯ ಪರಮ ಗುಣಾಲಯ ನಿರುತದಿ ಕಾಯೋಣಿ ವದನ ಚರಣ ಸ್ಮರಣ. ಆ ಆ ಹೋ ತಾಯ. ಹೀಗೆ ಭಾಗವತರು ಅನನ್ಯ ಭಕ್ತಿಯಿಂದ ಅವರು ಶಾರದಾಂಬೆಯನ್ನು ಹಾಗೆ ಮತ್ತೊಮ್ಮೆ ಗಣೇಶ ಸ್ತುತಿಯನ್ನು ಮಾಡುತ್ತಾ ಮುಂದಿನ ಒಂದು ಕಥಾರಂಭಕ್ಕೆ ಅವರು ಆರಂಭವನ್ನು ಮಾಡ್ತಾ ಇದ್ದಾರೆ. ಹಾಗೆ ಮುಂದೆ ಈಗ ಮುಂದಿನ ಕಥಾಭಾಗ Ganapati Pooja ಯಥಾವತ್ತಾಗಿ ಅದು ಪ್ರಾರಂಭವಾಗುವುದಕ್ಕಿಂತ ಪೂರ್ವದಲ್ಲಿ ಕೂಡ ಪ್ರತಿಯೊಬ್ಬರು ತಮ್ಮ ವಾದ್ಯಗಳನ್ನು ಸಹಿತ ಪೂಜೆ ಮಾಡ್ತಾರೆ. ಆಯುಧ ಪೂಜೆಯ ಒಂದು ಪರಿಕಲ್ಪನೆಯನ್ನು ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಪ್ರತಿಯೊಬ್ಬರಲ್ಲಿ ಪರಮಾತ್ಮನ ಒಂದು ಸ್ಮರಣೆಯನ್ನು ಅಣುರೇಣು ತೃಣಕಾಷ್ಟಗಳಲ್ಲಿ ತುಂಬಿರುವಂಥ ಭಗವಂತನನ್ನು ಅವರು ಪೂಜೆ ಸಲ್ಲಿಸುವುದರ ಮುಖಾಂತರವಾಗಿ ಮಹಾಗಣಪತಿಯ ಪೂಜೆಗಾಗಿ ಅವರು ಸಿದ್ಧಿವೃದ್ಧಿಯರು ಈ ಸಭಾಂಗಣಕ್ಕೆ ಬರುವಂಥ ಸನ್ನಿವೇಶವು ಮುಂದಿನ ಒಂದು ಭಾಗದಲ್ಲಿ ಚಿತ್ರಿತವಾಗಿದೆ. ಇಂಥ ಈ ಅಮೋಘವಾದಂಥ ಶ್ರೀಕೃಷ್ಣ ಪಾರಿಜಾತದ ಒಂದು ದರ್ಶನವನ್ನು, ಹಾಗೆ ಇದನ್ನು ಆಡುವವರನ್ನು, ಹಾಗೆ ನೋಡುವವರನ್ನು ನಾವು ಎಷ್ಟು ಶ್ಲಾಘಿಸಿದರೂ ಕೂಡ ಕಡಿಮೆ. ಯಾಕಂದರೆ ಶ್ರೀಕೃಷ್ಣ ಪಾರಿಜಾತದ ಪರಿಮಳ ಜ್ಞಾನೋಕ್ತಿಯಿಂದ ಕೂಡಿದೆ, ಭಕ್ತಿ ಸಾಗರವನ್ನೇ ಇದು ಪಸರಿಸುತ್ತದೆ. ಇಂಥ ಒಂದು ಒಂದು ಕಥೆಯನ್ನು ಕೇಳುವುದರಿಂದ ಆಗತಕ್ಕಂಥ ಒಂದು ಪರಿಣಾಮ, ಆಗತಕ್ಕಂಥ ಒಂದು ಸ್ಥಿತಿ, ಅದನ್ನು ಪರಮಾತ್ಮನ ಸ್ಥಿತಿ ಎಂದು ಹೇಳಲು ಈ ಸಂದರ್ಭದಲ್ಲಿ ಇಷ್ಟೇ. ಮುಂದಿನ ಕಥಾಭಾಗ Ganapati Pooja ಪ್ರಾರಂಭವಾಗುತ್ತದೆ. ಸರ್ವರಿಗೂ ಸನ್ಮಂಗಳವಾಗಲಿ. ಸರ್ವರಿಗೂ ಅನಂತನಂತ ಶರಣು.